ಉಳುವ ಯೋಗಿಯ ನೋಡಲ್ಲಿ.
ಅಂತ ಬರ್ತೈತಿ.
ಹ್ಞೂ
ಸ್ಪೆಷಲಿ ಲೂರ್ಸ್ ಅಂದ್ರೆ ಮ್ಯಾಂಗೋಕ ಬೇರೆ, ಮಾವಿನ ಗಿಡಕ್ಕೆ ಬೇರೆ, ಪೇರು ಗಿಡಕ್ಕೆ ಬೇರೆ, ಬೇರೆ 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 ಲೂರ್ಸ್ ಇರ್ತಾವೆ.
ಹ್ಞೂ
ಮಾವಿನ ಗಿಡಕ್ಕೆ ಬೇಕಾದಂಥ ಲೂರ್ಸ್ ಉಪಯೋಗಿಸ್ಬೇಕು.
ಹ್ಞೂ ಅಲ್ಲ ಸರ್, ನೀವು ಹೇಳೋದು ಕರೆಕ್ಟ್.
ಅದ್ರಾಗ ಒಂದು ಸ್ವಲ್ಪ
ಈಗ ಲೂರ್ಸ್ ಅಂದ್ರೆ ಮಾವಿನ ಗಿಡಕ್ಕೆ ಬೇರೆ, ಪೇರು ಗಿಡಕ್ಕೆ ಬೇರೆ, ಇನ್ನೊಂದಕ್ಕೆ ಬೇರೆ ಅಂತ.
ಇದು ಬಾಳ ಮಹತ್ವದ ಅದ ನೋಡಿ ಸರ್. ನಾವು ಹೋಗಿ ಅಂಗಡಿಯಾಗ ಬರೇ ಲೂಸ್ ತಗೊಂಡ್ಬಂದಿದ್ದೆವು.
ಇದು ನಾವು ಔಷಧ ಅಂಗಡಿಗಳನ್ನ ಹೋಗಿ ಕೇಳಿದ್ರೆ ಲೂರ್ಸ್ ಬಾಕ್ಸ್ ಕೊಟ್ಟು ಬಿಡ್ತಾರೆ ಅವರು. ಯಾವ ಗಿಡಕ್ಕೆ ಅಂತ ಹೇಳೋದು.
ಕರೆಕ್ಟ್ ಹಂಗೆ ಆಗ್ಯದ ಸರ್ ನಮ್ಗ್ರಿ.
ನಾವು ಯಾವುದೋ ಗಿಡದ್ದು ಇದು ಯಾವುದೋ ಗಿಡದ ಕಟ್ಟಿದ್ದೀವಿ ಅಂದ್ರೆ ಮತ್ತೆ ಎಲ್ಲಿ ಗೆಟ್ ಎಲ್ಲಿ ಮಾಡ್ಕೋಬೇಕು ಸರ್?
ಅದೇ ಆಗತ್ತೆ ಸರ್, ಅದೇ ಆಗತ್ತೆ ಆಗ್ತಾ ಇರೋದು ಅದೇ.
ಮಾವಿನ ಹಣ್ಣು ಇದೇ ಬರ್ತದೆ ರೀ ಅಂತ ಹೇಳ್ತಾರೆ.
ಅಲ್ಲ, ಈಗ ಅವ್ರು ನೀವು ಸಪೋಸ್ ಈಗ ನಾ ಕೊಟ್ಟೆ ಅಂತ ಇಟ್ಕೊರಿ ಸರ್. ಸಪೋಸ್ ಅಲ್ಲಲ್ಲ, ಜನರಲ್ಲೇ ಈಗ ನಾನೇ ನಾ ಮಲ್ಟಿಪ್ಲೆಕ್ಸ್ ಕಂಪ್ನಿ ನಾನು ಲೂರ್ ಕೊಟ್ಟೆ ಅಂತ ಇಟ್ಕೊ.
ನೀವು ಆಯ್ತು ರೀ ಸರ್. ಹಾಂ ಹಾಂ
ಅಥವಾ ಅಂಗಡಿಯವರೇ ಕೊಟ್ಟರೆ ಈ ಮಲ್ಟಿಪ್ಲೆಕ್ಸ್ ಲೂರ್ ಚಲೋ ಐತ್ರಿ ಅಂತ ನೀವು ನಮ್ಮ ನಂಬರ್ ತೊಗೊಂಬಿಡಿ ಸರ್.
ಹ್ಞೂ
ಅಥವಾ ಇನ್ನೊಂದು ಕಂಪ್ನಿಯವ್ರು ಕೊಟ್ಟರೆ ಅವ್ರ ನಂಬರ್ ಕೊಡಿ ಸರ್.
ಹಾಂ.
ಈಗ ಲೂರ್ ಭಾಳ ಅದಾವ ಸರ್. ಈಗ ನನ್ನ ಹತ್ರ 20 ವೆರೈಟಿ ಅದಾವ ಲೂರು.
ಮತ್ತೆ ಈಗ ಮಾವಿನ ಗಿಡಕ್ಕೆ ನಾವು ಕಟ್ಟಿದ್ದು ಅದ್ರದ್ದೇ ಕಟ್ಟಿದೀವಿ ಅಂತ ನಮ್ಗೆ ಎಲ್ಲಿ ಕನ್ಫರ್ಮ್ ಆಗುತ್ತೆ ರೀ?
ಅದಕ್ಕೆ ನೀವು ಅವರೇ ಕನ್ಫರ್ಮೇಷನ್
ಅದ್ರ ಮ್ಯಾಗ ಫಾರ್ ಮ್ಯಾಂಗೋ ಟ್ರೀ ಅಂತ ಅಂತೂ ಬರ್ದಿರೋದಿಲ್ಲ.
ಬರೆಯಲ್ಲ ಸರ್, ಬರೆಯಲ್ಲ ಬರೆಯಲ್ಲ.
ಹಾಂ, ಮತ್ತೆ ನೀವು ಹ್ಯಾಂಗೆ ಗೊತ್ತಾಗುತ್ತೆ ಸರ್?
ಬಟ್ ಅವ್ರು ಏನು ಬಿಲ್ ಮಾಡ್ಕೊಂಡಿರ್ತಾರಲ್ಲ ಇನ್ವಾಯ್ಸ್, ಆ ಇನ್ವಾಯ್ಸ್ ಮ್ಯಾಗೂ ಗೊತ್ತೈತೆ
ಹಾಂ ಹ್ಞೂ
ಲೂರ್ಸ್ ಏನಂತ ಬಿಲ್ ಮಾಡಿರ್ತಾರೆ ಅಂತೇಳಿ.
ಅದ್ರೊಳಗೆ ಮ್ಯಾಂಗೋ ಟ್ರೀ ಅಂತ ಬರ್ದಿರ್ತಾರೆ.
ಇಲ್ಲ, ಕುಕ್ಕರ್ ಬಿಟ್ಟ ಫ್ರೂಟ್ ಫ್ಲೈ ಅಥವಾ ಫ್ರೂಟ್ ಫ್ಲೈ ಹೀಗೆಲ್ಲ ಗಾರ್ಡ್ಸ್ ಬರ್ತಾವೆ, ಗಾರ್ಡ್ಸ್ ಫ್ರೂಟ್ ಫ್ಲೈ.
ಹ್ಞೂ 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 ಒಂದು ಎಕರೆಗೆ ಎಷ್ಟು ಟ್ರ್ಯಾಪ್ ಕಟ್ಟಬೇಕು ರೀ ಸರ್?
ಈಗ ನೀವು ಏನು ಡಬ್ಬಿ ಹಾಕಿರಲ್ಲ ಸರ್, ಒಂದು ಎಕರೆಗೆ 12 ಇರಬೇಕು.
ಹಾಂ ಹಾಂ
3.5ರಿಂದ 5.5 ಫೂಟ್ ರೇಂಜ್ ಒಳಗೆ ಇರ್ಬೇಕು ಸರ್.
ಹಾಂ
3.5ಕ್ಕಿಂತ ಮ್ಯಾಲೆ ಇರ್ಬೇಕು, 5.5ಕ್ಕಿಂತ ಕೆಳಗೆ ಇರಬೇಕು.
ಹಾಂ
ನೀವು ಮ್ಯಾಗಿನ ಹಣ್ಣನ್ನು ಡ್ಯಾಮೇಜ್ ಮಾಡಕ್ಕೆ ನನ್ನ ಪ್ರಕಾರ, ಅಥವಾ ನನ್ನ ಪ್ರಕಾರ ಅಂದ್ರೆ ಈಗೇನು ನಮ್ಮವರು ತಯಾರು ಮಾಡಲ್ಲ, ಅವ್ರ ಪ್ರಕಾರ 5.5 ಫೀಟ್ಗಿಂತ ಮೇಲೆ ಫ್ರೂಟ್ ಫ್ಲೈ ಹೋಗಲ್ಲ.
ಹಾಂ ಹ್ಞೂ ಹೋಗಲ್ಲ. Right sir. ಈಗ ನೀವು ಒಂದು ಎಕರೆಗೆ 12 ಕಟ್ಬೇಕಂತ ಹೇಳಿದ್ರಿ.
ಹಾಂ ಸರ್.
ನಾನು 50 ಕಟ್ಟೀನಿ ರೀ ಸರ್.
ಇಲ್ಲ, ಅಷ್ಟು ಬೇಕಾಗಿಲ್ಲ.
ಕಟ್ಟು ಅಂತ್ರ ಏನ್ರಿ?
ಒಬ್ರು ಹೇಳಿದ್ರಿ ಕಟ್ಟೀನಿ ಸರ್.
ಹಾಂ ಹಾಂ
ಅಷ್ಟು ಕಟ್ಟಿದ್ರು ಕಂಟ್ರೋಲ್ ಆಯ್ತು ರೀ ಸರ್. ಎಲ್ಲಿ ತನಕ ಒಂದು 2 ತಿಂಗಳು, 1.5 ತಿಂಗಳ ತನಕ ಕಂಟ್ರೋಲ್ ಆಯಿತು.
ಹಾಂ.
ಮೊನ್ನೆ ಒಂದು ರಾತ್ರಿ ಸಿಕ್ಕಾಪಟ್ಟೆ ಮಳೆ ಬಿದ್ದ ಕೂಡಲೇ ಅವು ಫ್ರೂಟ್ ಫ್ಲೈ ಬಂದು ಕಚ್ಚಿಬಿಟ್ಟು ರೀ ಎಲ್ಲ.
ಆ ಟೈಮ್ನಾಗ ಏನಾರ ಹಣ್ಣಾಗಿದ್ದು ಕೆಳಗೆ ಬಿದ್ದಿದ್ವು ಸರ್,
ಹ್ಞೂ ರೀ ಸರ್, ಎಲ್ಲ ಹಣ್ಣಾಗೆ ಕೆಳಗೆ ಬಿದ್ದವು.
ಆ ಹಣ್ಣನ್ನು ಕಂಪಲ್ಸರಿ ಆರಿಸಲೇಬೇಕು.
ಆರ್ಸಿದೇವು ಸರ್, ಅದಕ್ಕೆ ಏನೈತಂದ್ರಿ?
ಆರಿಸಿ ತಟ್ಟಿ ತೆಗೆದು ಮುಚ್ಚಿ ಬಿದ್ದ ಹಣ್ಣನ್ನು.
ಹಾಂ
ಹಣ್ಣನ್ನ ತೆಗೆದು ತೆಗೆದು ಮುಚ್ಚಬೇಕು ಸರ್ ಕಂಪಲ್ಸರಿ. ಪ್ರತಿ ದಿವಸ ಮಾಡ್ಬೇಕಾಗ್ತದೆ ಸರ್.
ಹಾಂ, ಬಿದ್ದ ಕಾಯಿ ಇದು.
ಹೌದು, ಕಂಪಲ್ಸರಿ ಆಡ್ಸ್ಬೇಕು.
ಹಾಂ, ಈ ಸಲ ನಾವು ಕಾಯಿನೇ ಹರಿದಿಲ್ರಿ ಸರ.
ಅಲ್ಲ, ಈಗ ಜನರಲ್ ಆಗಿ ಬಿದ್ದಾವ ಸರ್.
ಈ ಬಿಸಿಲಿಗೆ ಆದ ಕೂಡಲೇ, ಬಿಸಿಲಾದ ಕೂಡಲೇ, ಒಮ್ಮೆ ಹಣ್ಣಾಗಿ ಮಳೆ ಆದ ಕೂಡಲೇ ಹಣ್ಣಾಗಿ ಟಪ ಟಪ ಬಾರಿ ಹಣ್ಣು ಬಿದ್ದಂಗೆ ಬಿದ್ದು ಬಿಟ್ರಿ ಕೆಳಗೆ.
ಇಲ್ಲ, ಅದು ಬಿತ್ತು ಸರ.
ಹ್ಞೂ
ಇದು ನೀವು ಹಣ್ಣಾಗಿ ಬಿದ್ದಿದ್ ಬೇರೆ.
ಹ್ಞೂ
ಕೆಲವೊಂದ್ಸಲ ನೀವು ಹರಿತಿರಂಗಿಲ್ಲ, ಒಂದೊಂದು ಹಣ್ಣು ಬೀಳ್ತಾ ಇರ್ತೈತಿ.
ಹ್ಞೂ ಹ್ಞೂ ಹ್ಞೂ.
ಪಾಡ ಅಂತೇಳಿ ಬೀಳ್ತಾವಲ್ಲ ಸರ, ಪಾಡ ಅಂತೇಳಿ
ಅವು ಮಾತ್ರ ಇರಬಾರ್ದು. ಹಾಂ, ಅವು ಕಂಪಲ್ಸರಿ ಆಡಿಸಿ ತೆಗೆದು ತೆಗೆದೇ ಮುಚ್ಚಬೇಕು.
ಆಯ್ತು ಸರ್, ಈಗ ಲ್ಯೂರ್ ಕಟ್ಟಿದೆವು. ನೀವು 12 ಅಂತ ಹೇಳಿದ್ರೆ ನಾ 50 ಕಟ್ಟಿದೆ, 2 ಟೈಮ್ಸ್ ಕಟ್ಟಿದೆ ನಾ.
ಹ್ಞೂ ಹ್ಞೂ
ಹಾಂ, ಅವ್ರು ಹೇಳ 2 ಟೈಮ್ಸ್ ಕಟ್ಟಿದೆ, ಏನೂ ಆಗಿತ್ತಿಲ್ಲ, ಅದು ಮಳೆ ಬಿದ್ದ ಕೂಡಲೇ ಆಯಿತು. ಈಗ ಅದಕ್ಕೆ ನಾವು ಸ್ಪ್ರೇ ಏನಾದರೂ ತೊಗೋಬೇಕಾ ಸರ್?
ಸ್ಪ್ರೇ ನೀವು ಮತ್ತೆ ಹೇಳಿದ್ನಲ್ಲ ಸರ್, ಅದೇ ನೀಮ್ ಆಯಿಲಿಗೆ ಬರಬೇಕು ಕಂಪಲ್ಸರಿ.
ಹ್ಞೂ.
ನೀಮ್ ಆಯಿಲ್ ಜೊತೆಗೆ ಒಂದು ಇನ್ಸೆಕ್ಟಿಸೈಡ್, ಯಾವುದಾದ್ರೂ ಇನ್ಸೆಕ್ಟಿಸೈಡ್ ಯೂಸ್ ಮಾಡಬೇಕು.
ಕೂಡಿಸಿ ನೀಮ್ ಆಯಿಲ್ ಜೊತೆ
ಬಟ್ ನಿಮ್ಮದು ಕಾಂಡ ಭಾಗ ಜಾಸ್ತಿ ತೊಯ್ಬೇಕು. ನಿಮ್ಮ ಮಾವಿನ ಗಿಡದ
ಕಾಂಡ.
ಅದು ಭಾಳ ಮಹತ್ವ
ಏನು ಕಾಂಡ ಭಾಗ ಕಂಪಲ್ಸರಿ ತೊಯ್ಬೇಕು.
ಹಾಂ
ಯಾಕಂದ್ರೆ ಅದ್ರ ವಾಸಸ್ಥಾನ ಅದೇ ಹೋಗ್ತದೆ, ಅದ್ರ ವಾಸಸ್ಥಾನ ಅದೇ ರಾತ್ರಿ ಅಲ್ಲಿ.
ಹಾಂ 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 ಹಾಂ. ಕಾಂಡ ಭಾಗ, ಕಾಂಡದಿಂದ ಎಷ್ಟು ಫೂಟ್ ಅಂದ್ರೆ ಸರ್?
ಐದು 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 ಅಲ್ಲೇನಿಲ್ಲ ಸರ್ ಅವಶ್ಯ.
5.5 ಫೂಟ್ ಹೊಡಿಬೇಕು. ಮ್ಯಾಲೆ ಏನು not necessary. ಹಾಂ
ನಿಮಗೆ ಅಲ್ಲಿ ಸ್ಪ್ರೇ ಮಾಡೋಕ್ಕೂ ಆಗಲ್ಲ.
ಸರ್. ಅದು 100 ಇದು ನಾವು ಇದು ಏನ್ ಹುಳ ಅದಲ್ಲ ಸರ್, ಹುಳನ ತಯಾರು ಮಾಡಂಥದ್ದು, ಹಣ್ಣಿನೊಳಗೆ ಹುಳ ತಯಾರು ಮಾಡಂಥದ್ದು ಒಂದು ಹುಳನೇ ಅದ ಅದು. ಈಗ ಇಷ್ಟೇ ಅಂತರದ ಮ್ಯಾಲ ಏನು ಮಾಡುದು ಸರ್?
ಅಲ್ಲಿ ಅದಕ್ಕಿಂತ ಮೇಲೆ ಹೋಗಲ್ಲ, ಅದಕ್ಕಿಂತ ಕೆಳಗೂ ಹೋಗಲ್ಲ.
ನೋಡ್ರಿ ಎಷ್ಟು ಮಹತ್ವ ಅದ ನೋಡ್ರಿ ಸರ್ ಅದು.
ಹಾಂ,
3.5ರಿಂದ 5 ಫೂಟ್ ಅಷ್ಟೆ.
ನಾವು ಕಟ್ಟೋದಾದ್ರೆ 5.5 5 ಕಟ್ಟು.
3.5ರಿಂದ 5.5, 4.5 ಅವರೇಜ್ ಇಟ್ಕೊಂಡ್ಬಿಡೋದು.
ಓಹೋ ಹೋ ಹೋ.
ಕಟ್ಟೋದು.
ಹ್ಮ್.
ಹಾಂ,
ಮತ್ತು ಇವನ್ ಸ್ಪ್ರೇ ಮಾಡುದು ಅಷ್ಟೇ, 5 ಫೂಟ್ ತನನೇ
ಇಲ್ಲ,
ಐದು ಐದೂವರೆ
ಮಾಡ್ಬೇಕಂತಾರೆ.
ಎಲ್ಲಾನು ಮಾಡುದು ಬಿಡ್ರಿ, ಮಾಡುದು ಸರ್.
ಐದು
ತುಂಬ ಮಾಡೋದಿಲ್ಲ ಅಂತಾರೆ.
ಸ್ಪ್ರೇ ಮಾಡ್ಲಿಕ್ಕೆ ಸಾಧ್ಯದ.
ಅಲ್ಲೇನು ಅವಶ್ಯ ಇಲ್ಲ. ಐದು ಐದು
ಹೆಚ್ಚಿನ ಕಟ್ಟಿಗೆ ಭಾಗ ಏನ್ ನಾವು ಕಾಂಡ ಭಾಗ ಅಂತೇವಲ್ರಿ, ಅದೆಲ್ಲ ತೊಯ್ಬೇಕತ್ತಾರ ಸರ್. ಅದು ವಾಸಸ್ಥಾನ ಅದ ಅಂದ್
ಅದೇ ಟೈಮ್
ಹಾಂ, ಇನ್ನೊಂದು ರೀ ಸರ್, ನೀವು ಹೇಳಿದ ಥರ ನಾನು ಎಲ್ಲ ಪೇಸ್ಟ್ ಮಾಡಿದೆ ಹೋದ ಸಲ, ಎಲ್ಲಾನು ಮಾಡಿದೆ ಒಟ್ಟು ಗಿಡಕ್ಕೆ.
ಬಳಕ ಅದು.
ಏನೇನು ಬಡ್ದು ಕೊಡ್ತೀರಿ ಹೋಗೋದು, ವೈಟ್ ಸಿಮೆಂಟು ಅವು ಇವೆಲ್ಲ ಅವೆಲ್ಲ ಬಡ್ದೆ. ಬಡಿದ್ರು ಒಂದು 5 ಗಿಡಕ್ಕೆ ಮತ್ತೆ ಹತ್ತಿ ಬಿಟ್ಟವ್ರಿ ಕೊಳತನ.
ಸರ್. ಆಲ್ರೆಡಿ ಏನಾಗೈತಂದ್ರೆ ಹುಳ ಆಲ್ರೆಡಿ ಒಳಗೆ ಎಂಟ್ರಿ ಆಗಿಬಿಟ್ಟಿತ್ತು. ಅದು ಗಿಡದ ಒಳಗೆ ಎಂಟ್ರಿ ಆಗಿತ್ತು.
ಹ್ಞೂ
ನಾವು 2 ವರ್ಷದಿಂದ ಈ ಮ್ಯಾಂಗೋ ಇವೆಲ್ಲ ಅದೇ ಪೇಸ್ಟ್ ಅಂದ್ರೆ ಇದಕ್ಕೆ ಬರ್ತೇವೆ ಮತ್ತೆ ವಾಪಸ್.
ಹ್ಞೂ
2 ವರ್ಷದಿಂದನೇ ಅದು ಅಭ್ಯಾಸ ಮಾಡ್ಕೊಂಡ್ಬಿಟ್ವಿ ಅಂದ್ರೆ ಅದೇ ಅದು ಕ್ಯಾಲ್ಸಿಯಮ್ ಸುಣ್ಣ ಅಂದ್ರೆ ಆ ಕ್ಯಾಲ್ಸಿಯಮ್ ಯಾವುದೂ ಎಂಟ್ರಿ ಮಾಡಿಸ್ಬಿಡಲ್ಲ. ಆಲ್ರೆಡಿ ನಾವು ಹುಳುಗ ಒಳಗೆ ಹುಳ ಇಟ್ಟೇವಿ, ಇಟ್ಟು ಮಾಡಾಕತ್ತೀವಿ. ಅದಕ್ಕೆ ನಾವೇನು ಮಾಡ್ಬೇಕು ಈಗ ಮತ್ತೆ ಯಾವ್ದಾರ ಒಂದು ತಂತಿ ಗಿಂತಿ ಹಾಕಿ ಕ್ಲೋರೋಪೈರಿಫಾಸ್ ಒಳಗೆ ಹಾಕಬೇಕು, ಮತ್ತು ಕಾಟನ್ ಫ್ಯೂಮಿಗೆಂಟ್ ಕೆಮಿಕಲ್ ಯೂಸ್ ಮಾಡಿ.
ಎಸ್ ಎಸ್.
ಫ್ಯೂಮಿಗೆಂಟ್ ಅಂದ್ರೆ ಉಸಿರುಗಟ್ಟಿ ಸಾಯ್ತಿರ್ಬೇಕು ಆ ಹುಳ, ಉಸಿರುಗಟ್ಟೆ ಸಾಯ್ತು.
ಹ್ಞೂ. ಅಲ್ಲ, ಅದು ಇಂಜೆಕ್ಷನ್ ನೀವು ಹೇಳಿದ್ ಮಾಡಿದೇವ್ರಿ ಎಲ್ಲ.
ಬಟ್ ಹೋಲ್ ಕಂಪಲ್ಸರಿ ಬಂದಾಗುತ್ತೆ, ಲಾಕ್ ಆಗುತ್ತೆ.
ಹಾಂ, ಬಂದ್ ಮಾಡಿದೇವ್ರಿ
ಹೋಲ್ ಓಪನ್ ಇರಬಾರ್ದು, ಅಂದ್ರೆ ಉಸಿರುಗಟ್ಟೆ ಸಾಯ್ಬೇಕು, ಆ ರೀತಿ ಮಾಡೋದು.
ಸರ್. ಈಗ ದಾಳಿಂಬೆ ವಿಷಯದ ಬಗ್ಗೆ ಬರೋಣ ಸರ್. ನಮ್ಮಲ್ಲಿ ಹೆಚ್ಚು ದಾಳಿಂಬೆ ನೀವು ಭಾಳ ವಿಸಿಟ್ ಕೊಟ್ಟಿರಿ. ಹಾಂ, ಈಗ ದಾಳಿಂಬೆಗೆ ಈಗ ಕೆಲವೊಬ್ಬರಷ್ಟೇ ಸಕ್ಸಸ್. ಈಗ ನಮ್ಮ ಏರಿಯಾದೊಳಗೆ ಒಬ್ಬರೇ ಒಬ್ಬರು ಸಕ್ಸಸ್ ಅದಾರ ಸರ್, ಒಬ್ಬರು ಎಲ್ಲರೂ ಫೇಲ್ಯೂರ್ ಅದು.
ಹೌದು, ಬಹಳ ದೊಡ್ಡ ಸಮಸ್ಯೆ. ಹದಿನಾರು.
ಏನು ಸಕ್ಸಸ್ ಫೇಲ್ಯೂರ್ ನಡುವೆ ಏನು ಏನು ಕೇರ್ ತೊಗೋಬೇಕ್ರಿ ಸರ್ ಅವರು?
ಶಿವಯ್ಯಪ್ಪ ಅನ್ನೊಬ್ಬ
ನಾನು ದಾಳಂಬ್ರಿ ವಿಷಯ ಬಂದಾಗ ರೈತ ಬಾಂಧವರೇ, ನಾವು ಖರೀದಿ ಮಾಡ್ತಕ್ಕಂಥ ಅಗಿ ಇವತ್ತಿನ ಪ್ರಕಾರ ಯಾರೂ ಸರಿಯಾದ ಅಗಿ ಕೊಡ್ತಾ ಇಲ್ಲ.
ಹ್ಞೂ ಹ್ಞೂ
ರೋಗ ರಹಿತ ಅಗಿ ಬೇಕು ನಮ್ಗೆ.
ಹ್ಞೂ
ಎಲ್ಲರೂ ಅಗಿ ಕೊಡ್ತಾ ಇರೋದು ರೋಗ ಇದ್ದ ಗಿಡದೊಳಗೆ ಕಸಿ ಕಟ್ತಾರೆ, ಆ ಗಿಡನೇ ನಮ್ಗೆ ಕೊಡ್ಲಿ.
ಹ್ಞೂ ಹ್ಞೂ
ಇದು ನಮ್ಮ ಭೂಮಿ ಬಂದು ಬೇರ್ ಬಿಟ್ಟ ತಕ್ಷಣ ಅದು ತಾಯಿ ಗಿಡದಂತ ರೋಗ ಗಿಡಕ್ಕೆ ಬರಲ್ಲ.
ಬಂದು ಬಿಡ್ತಾರೆ. ಮತ್ತು ಈಗ ಅವ್ರ ಪಾಪ ಒಕ್ಕಲಿಗರಿಗೆ ಏನು ಗೊತ್ತಿರಿ ಸರ್, ರೋಗ ಇದ್ದಿದ್ದ ಗಿಡ ತರಬಾರ್ದು.
ಅದಕ್ಕೆ ಅವರಿಗೆ ನಾವು ವಿನಂತಿ ಮಾಡಿದ್ದು, ಖಾತ್ರಿ ಇದ್ದಲ್ಲಿ ತಗೊಳ್ರಿ ಅದಕ್ಕೆ ವಿನಂತಿ.
ಹ್ಞೂ ಹ್ಞೂ ಹ್ಞೂ
ಸರ್
ಚಿತ್ರದುರ್ಗದಿಂದ ಬೆನಕನಹಳ್ಳಿ ಬಂದು ಲಿಂಬಿಗೆ ಒಯ್ತಾರಂದ್ರೆ ಹೆಚ್ಚು ಕಡಿಮೆ 270 70-80 ಕಿಲೋಮೀಟರ್ ಆಗುತ್ತೆ.
ಹ್ಞೂ ಹ್ಞೂ
ಮತ್ತು ಅಲ್ಲಿ ಯಾವ ಇಲ್ಲ ಇಲ್ಲ ಸರ್ ಲಿಂಬಿಗೆ.
ಹ್ಞೂ ಹಾಂ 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 ಹಾಂ
ಅದೇ ಖಾತ್ರಿ, ಅದೇ ಖಾತ್ರಿ ಅಲ್ರಿ ಈಗ
ಸರ್ ಈಗ ನೀವು ಏನ್ ಹೇಳ್ತೀರಿ ಸರ್? ನೀವು ನಾವು ಅಗಿ ಇಂಥವ್ರ ಬಲ್ಯಕ್ಕೆ ತಗೋತ್ ನೀವೇನ್ರಿ ಹೇಳ್ತೀರಿ ಸರ್? ಇಂಥ ನೀವು ಹೇಳ್ತೀರಿ, ಅದೆಲ್ಲ ಬರೋಬ್ಬರಿ ಖಾತ್ರಿ ಇರ್ತದ ಅಂತ ಹೇಳ್ತೀರಿ.
ನಾವು ಹೇಳ್ತೇವಲ್ರಿ.
ಹಾಂ.
ಓಹೋ
ನೋಡಿ ರೈತ ಬಾಂಧವ್ರು, ಈಗ ಸಾಹೇಬ್ರಿಗೆ ನಾವು ಕೇಳಕತ್ತಿ ಕ್ವಶನ್, ಈಗ ಎಷ್ಟೋ ಮಂದಿ.
ಈಗ ನಾ ಎದು ಹೇಳ್ಬೇಕಂದ್ರೆ ನಾ ಇಂಡಿ ತಾಲೂಕು ಬೆನಕನಹಳ್ಳಿ ಹಳ್ಳಿ ಒಳಗೆ ಕೂತೇನಿ.
ಹ್ಞೂ
ನಾನು ಎಷ್ಟೋ ಜನರಿಗೆ ಶಿಫಾರಸ್ ಮಾಡಿದ್ದೆ ಇಂಥ ನರ್ಸರಿವರೆಗೆ ತಗೊಳ್ಳಂತೇಳಿ.
ಹ್ಞೂ
ಒಂದು ವ್ಯತ್ಯಾಸ ಏನಾಗಿತ್ತಂದ್ರೆ, ಚಲೋ ಅಗಿ ಕೊಡೋರು 25 ರೂಪಾಯಿ ಹೇಳಿದರು, ಕೆಲವೊಬ್ಬರು 15 ರೂಪಾಯಿ ಹೇಳಿದ್ರು. 10 ರೂಪಾಯಿ ಅಗಿ ಫರಕ್ ಆಯ್ತು ಅಂತೇಳಿ 1000 ಅಗಿ, 1000 ಇಂಟು 10 ರೂಪಾಯಿ ಆದ್ರೆ 10,000 ಉಳೀತು ಅಂತೇಳಿ ತಂದರು, ಅಗಿ ಹಚ್ಚಿದ್ರು, 2 ವರ್ಷ ಪಾಲನೆ ಮಾಡಿದ್ರು, ಪೋಷಣೆ ಮಾಡಿದ್ರು, ಒಂದು ಕಾಯಿನೂ ಹರಿಯಲಿಲ್ಲ, ಗಿಡ ಎಲ್ಲ ತೆಗೆದು ಹಾಕ್ಯಾರ.
10,000 ಆಗ್ತದ್ರಿ, 10,000.
ಅದಕ್ಕೆ ಖರೀದಿ ಮಾಡುವ ಒಂದು ಸಲ ಖರೀದಿ ಮಾಡೋದು ಇರ್ತೈತಿ, 2 ರೂಪಾಯಿ 5 ರೂಪಾಯಿ 10 ರೂಪಾಯಿ ತುಟ್ಟಿ ಆದರೂ ಪರವಾಗಿಲ್ಲ, ಒಳ್ಳೆ ಆಯ್ಕೆ ಮಾಡ್ಕೊಡ್ರಿ.
ಒಳ್ಳೆಯದನ್ನು ಹಾಂ
ಹೆಂಗೆ ನಾವು ಒಂದು ಮನೆ ಸಸಿ ತರಬೇಕಾದ್ರೆ ಎಲ್ಲ ಗುಣಗಳನ್ನು ಪರೀಕ್ಷೆ ಮಾಡಿ ಆಯ್ಕೆ ಮಾಡ್ಕೊಂಬರ್ತವಲ್ಲ, ಅದೇ ರೀತಿ ಅಗಿಗಳನ್ನು ಆಯ್ಕೆ ಮಾಡ್ಕೊಡ್ರಿ, ಮೋಸ ಹೋಗ್ಬ್ಯಾಡ್ರಿ.
ಹೌದಲ್ರಿ, ಹೌದು ಹೌದು
ಹ್ಞೂ
ಮೋಸ ಮಾಡೋ ಜಗತ್ತೇ ಇವತ್ತು ಸಾಕಷ್ಟೈತಿ.
ಸರಿ ಸರ್.
ಅದ್ರಾಗ ನೋಡಿ ನಿಮ್ಗೆ ಯಾರು ಸರಿ ಅನಿಸ್ತಾರೋ ಅವ್ರ ಕಡೆ ನೋಡ್ತೋಡ್ರಿ. ಈಗ ಆಲ್ರೆಡಿ ಇಲ್ಲಿಗೂ ತಡವಲಗದಾಗೂ ಫೇಲ್ ಆಗಿದೆ,
ಹಾಂ ಸರಿ.
ಹೌದ್ರಿ.
ಮನೆ ತಂದು ಹಚ್ಚಾರ ಒಂದು ತಿಂಗಳು
ಹ್ಞೂ
ಹಾಂ ಫೇಲ್ ಆಗ್ಯದ.
ಫೇಲ್ ತಾಯಿ ಗಿಡದಾಗೆ ಕಟ್ತಾರೆ ಸರ್.
ಹಾಂ
ಯಾಕಂದ್ರೆ ಮಹಾರಾಷ್ಟ್ರ ಕಂಪ್ಲೀಟ್ ಫೇಲ್ ಐತ್ರಿ ದಾಳಿಂಬೆ.
ಹೌದು.
ವಿಲ್ಟ್ ಬಂದ್ಬಿಟ್ಟೈತಿ, ಫ್ಯೂಸೇರಿಯಂ ಬಂದೈತಿ, ಪೈಟೋಪ್ತರ ಬಂದೈತಿ, ಬ್ಯಾಕ್ಟೀರಿಯಲ್ ವಿಲ್ಟ್ ಬಂದೈತಿ.
ಹಾಂ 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 ಸರ್.
ಹ್ಞೂ ಹ್ಞೂ
ಅಂದ್ರೆ ಎಲ್ಲಾ ರೋಗಗಳು ಬಂದು ಸೇರ್ಕೊಂಡಿದ್ರಾಗ ಹೊಸ ಬಂಬು ಬರ್ತೈತಿ, ಹೊಸ ಬಂಬೆ ಕಟ್ತಾರೆ.
ನಾವು
ಹ್ಞೂ ಹ್ಞೂ ಹ್ಞೂ
ಎಲ್ಲ ನಾಸಿಕದಾಗಿನೇ ಬಂದು ಬರ್ತಾರೆ ಸರ್.
ಬರೋದ.
ಇಲ್ಲಿ ನಾಸಿಕದಾಗಿನೇ ಸಪ್ಲೈ ಆದ್ರಿ ನಮ್ದು ಕರ್ನಾಟಕ ತುಂಬಾ ರೀ ಸದ್ರಿ.
ಹ್ಞೂ ಸರಿ ಸರಿ.
ಹಾಂ
ಈಗ ನೀವು ಹೇಳ್ತಾ ಇರೋದು ನನ್ನ ಪ್ರಕಾರ ಮಾದೇವ್ ಚನ್ನಶೆಟ್ಟಿ ಇದೆ.
ಮಹಾದೇವ್ ಜನ್ಶೆಟ್ಟಿ. ಹಾಂ
ಮಾದೇವ್ ಚನ್ನಶೆಟ್ಟಿ ಹೇಳ್ಬೇಕಂತಂದ್ರೆ ಹೆಚ್ಚು ಕಡೆ ನನ್ನ ಜೊತೆಗಿದ್ದು 12 ವರ್ಷ ಆಯ್ತು ಸರ್.
ಹಾಂ
ಯಾವಾಗ ಅವ್ರಿಗೆ ಇವತ್ತಿನ ತನಕ ಇನ್ನೂ ಯಾವುದು ಕೆಲಸ ಇಲ್ಲ, ಎಲ್ಲ ಆರ್ಗ್ಯಾನಿಕ್ ಒಳಗೆ ಪ್ಯೂರ್ಲಿ ಆರ್ಗ್ಯಾನಿಕ್.
ಹಾಂ ಹಾಂ
ಸ್ಪ್ರೇ ಮಾತ್ರ ಎಲ್ಲ ಕೆಮಿಕಲ್ಲು, ನ್ಯೂಟ್ರಿಯೆಂಟ್ಸು, ಫಂಗಿಸೈಡು ಎಲ್ಲನೂ ಕೊಡ್ತೀವಿ.
ಹ್ಞೂ ಅದಕ್ಕೆ ಅವ್ರು ಕೆಮಿಕಲ್ ಹೊಡೆಯಲ್ಲ ಸರ್ ಅವ್ರು.
ಸಾಯಿಲಿ ಮಾತ್ರ ಮಾಡ್ತಾರೆ ಕೆಮಿಕಲ್ ಎನಸ್ತೈತೆ.
ಹ್ಞೂ ಹ್ಞೂ
ಯಾಕಂದ್ರೆ ಆ ಸ್ಪೀಡಿಗೆ ಬಯೋಕಷ್ಟೇ ಎನರ್ಜಿ ಕಂಟ್ರೋಲ್ ಮಾಡೋದು. ಈಗ ನೀವು ಕ್ಯಾಂಕರ್ಗೆ ಬಯೋದ ಕೆಮಿಕಲ್ ಇಲ್ಲ ಅಷ್ಟು ಕಂಟ್ರೋಲ್ ಮಾಡೋದು.
ಹ್ಞೂ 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 ಹ್ಞೂ
ಈಗ ನಾವೇನಾದ್ರೂ ಒಂದು ಬೆಣ್ಣೆ ಉಂಡೆ ತೊಗೊಂಡು ಹೊಡೆದ ಅವನಿಗೆ ತಲೆ ಕೋಟ್ ಕೆಡುವಂತ ಆಗಲ್ಲ,
ಏ ಹಂಗೆ ಹಂಗ ಆಗ್ತದ ಸರ್.
ಹಾಂ
ಕಲ್ಲು ತೊಗೊಂಡು ಹೊಡೆದಾಗ ಬೀಳೋದು.
ಹಾ
ಹಾಂ ಹಾಂ, ರೈಟ್ ರೈಟ್.
ಹಂಗೆ ಆ ಸ್ಪೀಡ್ ಅದು ಮಾಡಲೇಬೇಕು.
ಹಾಂ
ಪ್ರತಿಯೊಂದು ಪ್ರಾಡಕ್ಟ್ಗೆ ನಿಮಗೆ MRL ಅಂತ ಇರ್ತಾವೆ, ಮ್ಯಾಕ್ಸಿಮಮ್ ರೆಸಿಡ್ಯೂ ವಿಷದ ಪ್ರಮಾಣ.
ಹಾಂ ಹಾಂ. MRL ಬಗ್ಗೆ ಸ್ವಲ್ಪ ಹೇಳಿ ಸರ್, ರೈತರಿಗೆ ಗೊತ್ತಾಗ.
ಅದೇ MRL ಅಂದರೆ ಮ್ಯಾಕ್ಸಿಮಮ್ ರೆಸಿಡ್ಯೂ ಲೆವೆಲ್ ಅಂತ ಹೇಳ್ತೀವಿ.
ಹಾಂ
ಅಂದರೆ ಒಂದು ಔಷಧಕ್ಕೆ ಇರ್ತಕ್ಕಂಥ ವಿಷದ ಪ್ರಮಾಣ ದಿವಸಗಳು ಅಂತ ಇರುತ್ತೆ, ಇಂತಿಷ್ಟು ದಿವಸ ಅಂತ ಇರ್ತಾವೆ ಸರ್.
ಹಾಂ ಹಾಂ ಸರ್.
ಆ ದಿವ್ಸಕ್ಕೆ ಅದ್ರದ್ದು ಎಂಡ್ ಆಗಿರ್ತದೆ, ಅಂದ್ರೆ ಜೀರೋ ಆಗಿಬಿಡ್ತೈತೆ ಅವಾಗ MRL.
ಹಾಂ ಹಾಂ.
ಅವಾಗ ಜೀರೋ ಆಯ್ತು ನೀವು ಬೇಕಾದ್ರೆ ಯೂಸ್ ಮಾಡಿ.
ಈಗ ಸರ್ ನಮ್ಮದೇ ಹೇಳ್ತೀನಿ, ಈಗ ನಮ್ಮದು ಮೇ ಫಸ್ಟ್ ವೀಕ್ನೊಳಗೆ ಮಾವಿನ ಹಣ್ಣು ಬಂದುಬಿಡ್ತಾವೆ ಕೇಸರ್.
ಹ್ಞೂ ಹ್ಞೂ
ಹಾಂ, ನಾವೆಲ್ಲ ಆರ್ಗ್ಯಾನಿಕ್ ಮಾಡಿರ್ತೇವೆ.
ಹ್ಞೂ
ಈಗ ನೀವು MRL ಅಂತ ಏನು ಹೇಳ್ತೀರಿ, ಅದನ್ನು ನಾವು ಸ್ಪ್ರೇ ತೊಗೊಂಡೇವು ಅಂದ್ರೆ ಈಗ ನಾವು ಮೇ ಫಸ್ಟ್ ವೀಕ್ನಾಗ ಬರ್ತಾವಂದ ಕೂಡಲೇ ಇದು ಏಪ್ರಿಲ್ದೊಳಗೆ ತೊಗೋಬೇಕು ನಾವು.
ಹ್ಞೂ ಏಪ್ರಿಲ್ ಎಂಡಿಗೆ, ಏಪ್ರಿಲ್ 15th ನಿಮ್ಗೆ ಕ್ಲೋಸ್ ಆಗುತ್ತೆ ಕೆಮಿಕಲ್ಗಳು ಕ್ಲೋಸ್ ಆಗುತ್ತೆ,
ಕೆಮಿಕಲ್ ಕ್ಲೋಸ್ ಆಗುತ್ತೆ ಏಪ್ರಿಲ್ 15 ಕ್ಲೋಸ್ ಆಗುತ್ತೆ.
ಕ್ಲೋಸ್ ಆಗುತ್ತೆ.
ಏಪ್ರಿಲ್ 15 ಇದು ಮೇ ಫಸ್ಟ್ ವೀಕ್ ಬರ್ತಂದ್ರೆ ಏಪ್ರಿಲ್ 15 ಕ್ಲೋಸ್ ಆಗ್ಬೇಕಂತ ಸರ್.
ಹೌದು
ಮುಂದೆ ಈ ಮೇದಾಗ ಸ್ಟಾರ್ಟ್ ಇದ್ದರೆ ಮೇ ಎಂಡಕ್ಕೆ ಬಂದೇ ಬಿಡ್ತಲ್ರಿ ಸರ್ ಫ್ಲೈ ಇದು.
ಸರ್. ಅದು ಅವಾಗ ಏನಾಕೈತೆ ನಿಮಗೆ, ಒಂದು ಬಯೋಪೆಸ್ಟಿಸೈಡ್ಸ್ ಬಂದವು.
ಹಾಂ
ಕಾಮನ್ ಆಗಿ ನಾ ಹೇಳಿದೆ ಬೇವಿನ ಎಣ್ಣೆ, ಅವಳ ಎಣ್ಣೆ, ಹುಲ್ಗಲ್ ಎಣ್ಣೆ ಅಂತೇಳಿ.
ಹ್ಞೂ ಹ್ಞೂ
ಬೆವೇರಿಯಾ ಬ್ಯಾಸಿಯಾನ ಅಂತ ಬಂದೈತಿ, ವರ್ಟಿಸಿಲಿಯಂ ಲಕಾನಿ ಅಂತ ಬಂದೈತಿ, ಮೆಟರೈಸಿಯಂ ಅಂತ ಬಂದೈತಿ.
ಹ್ಞೂ ಹ್ಞೂ ಹ್ಞೂ
ಸಾಕಷ್ಟು ಪ್ರಾಡಕ್ಟ್ಗಳು ಅದ್ರ ಮೇಲೆ ಬಂದೈತಿ.
ಬಂದು ಹಾಂ,
ಬಯೋಲ ನೀವು ಇವತ್ತು ಸ್ಪ್ರೇ ಮಾಡ್ಬೋದು, ನಾಳೆಗೆ ತಿನ್ಬೋದು.
ಹೌದು ಸರ್. ಹಾಂ ಹಾಂ.
ಈಗ ನಾವು ಗ್ರೇಪ್ಸ್ ಎಲ್ಲ ಹಾಕ್ತೇವೆ
ಅದು ಎಷ್ಟು ಡಿಸ್ಟೆನ್ಸ್ ಮೇಲೆ ಸ್ಪ್ರೇ ಮಾಡ್ಬೇಕು ಸರ್?
ಸರ್, ನೀವು 10 to 15 days.
ಈಗ ಮೇದೊಳಗೆ ನಾ ಈಗ ಹಣ್ಣು ರೆಡಿ ಆಗ್ತಾವೆ ತೆಗಿಲಿಕ್ಕೆ, ಅವಾಗ ಒಂದು ಸ್ಪ್ರೇ ತೊಗೋತೀನಿ, ನಿಮ್ಮನ್ನು ಕೇಳೇ ತೊಗೋತೀನಿ.
ಹಾಂ ಹ್ಞೂ ಹ್ಞೂ
ತೊಗೊಂಡು ಅದು ಎಷ್ಟು ದಿವ್ಸದ ನಂತರ ಮತ್ತೊಂದು ಹೊಡಿಬೇಕು?
ಒಂದು 10 days sir ಸ್ಪ್ರೇ ಮಾಡ್ಬೋದು.
10 days ನಂತರ ಮತ್ತೊಂದು ಹೊಡಿಬೇಕು. ಬಟ್ ಅದರಿಂದ ತಿನ್ನೋದ್ರಿಂದ ಏನು ಇಫೆಕ್ಟ್ ಆಗಲ್ಲ, ಏನೂ ಅಪಾಯ ಇಲ್ಲ.
ಏನೂ ಅಪಾಯ ಇಲ್ಲ ಸರ್, ಏನೂ ಅಪಾಯ ಇಲ್ಲ, ಏನೂ ಬೇಕಾದ್ರೆ
ಹಾಂ ಹಾಂ, ಅದು ಬೇಕಾಗಿದೆ ನನಗೆ, ಯಾಕಂದ್ರೆ ಹಾಂ ಹಾಂ ಅದನ್ನು ನಾವು ಹೊಡೆದಿಲ್ರಿ ಸರ್.
ಅವೆಲ್ಲ residue free sir, residue free ಅವು. ಇದರಿಂದ ಅಡ್ವಾಂಟೇಜ್ ಏನಂದ್ರೆ
ಆ ಹೊಡಿ 3 ವರ್ಷ ಹೊಡಿಲಾರ್ದಕ್ಕೆ ನಾವು ಫೇಲ್ ಆಗಿದ್ವಿ. ಹ್ಞೂ
ಈಗ ನಾವು ಲಾಸ್ಟಿಗೆ ಇನ್ನೊಂದು ಟ್ರೈಕೋಡರ್ಮಾ ಅಂತ ಕೊಟ್ಟು ಬಿಡ್ತೇವೆ ಸರ್, ಲಿಕ್ವಿಡ್ ಎನಿ ಫ್ರೂಟ್ಸ್ ಇರಲಿ.
ಹಾಂ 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 ಹಾಂ
ಈಗ ನಾವು ಗ್ರೇಪ್ಸ್ ಲಾಸ್ಟ್ ಸ್ಪ್ರೇ ಟ್ರೈಕೋಡರ್ಮಾ ಸ್ಪ್ರೇ ಮಾಡಿದಂದ್ರೆ ಏನು ಮುಂದೆ ಸ್ಪ್ರೇ ಮಾಡಲ್ಲ.
ಹ್ಞೂ
ಅದ್ರ ಪ್ರತಿಯೊಂದು ಕೆಲಸನ ಅದೇ ಮಾಡೋದು ಟ್ರೈಕೋಡರ್ಮಾ.
ಹ್ಞೂ ಹ್ಞೂ.
ಫಸ್ಟು ಒಂದು ಕೋಟಿಂಗ್ ಮಾಡ್ಕೋತೈತಿ ಹಣ್ಣಿಗೆ ಅಥವಾ ಗೊಂಚಲಿಗೆ
ಆಯ್ತು ಸರ್. ಆ ಟ್ರೈಕೋಡರ್ಮ ಹೊಡೆದು ಏನೂ ಮಾಡಿದೆ ಅವಾಗ ಫ್ರೂಟ್ ಫ್ಲೈ ಬರೋದೇ ಇಲ್ಲ
ಸರ್. ಆಲ್ಮೋಸ್ಟ್ ಎಂಟಿಗೆ ಹೋಗ್ತದೆ,
ಹಣ್ಣೇ ಹಾಲಕ್ಕೆ ಬಂದಿರ್ತದ್ರಿ ಅಟ್ರಾಗ್ರಿ.
ಹಣ್ಣೇ ಆಗಕ್ಕೆ ಬಂದಿರ್ತೈತಲ್ಲ ಸರ್.
ಆ ಟೈಮ್ಗೆ ಬಂದೇ ಹೊಡ್ಯದ್ರಿ ಅದು.
ಅಲ್ಲ.
ಏನು ನೀವು ಮುಂದೆ ಅದನ್ನ ಕಾಯಿಲಾರ್ದೆ
ನೀವು ಇನ್ನೇನು ಕಟಿಂಗ್ ಮಾಡಿ ನಾ ಸೇಲ್ ಮಾಡ್ತೇನೆ ಅಂತೀರಿ, ಆ ಟೈಮ್ನಾಗೆ ನೀವು ಟ್ರೈಕೋಡರ್ಮಾ
ಹಾಂ, ನಾವು ಕಟಿಂಗ್ ಸೇಲ್ ಅಂದ್ರೆ ಹೆಂಗೆ ಸರ್? ದಿವಸ ಒಂದು 10 ಕ್ರೇಟು 12 ಕ್ರೇಟ್ ಹೊಂಡ್ತೇವೆ.
ಸರ್ ನಿಮಗೆ 90% ಇಲ್ಲೇ ಕಂಟ್ರೋಲ್ ಮಾಡ್ಕೋತೇವೆ ನಾವು.
ಹಾಂ
ಲೂಸ್ ಹಾಕಿ ಸ್ಪ್ರೇ ಮಾಡಿ ಇಲ್ಲೇ ಕಂಟ್ರೋಲ್ ಮಾಡ್ಕೋತೇವೆ.
ಹಾಂ ಹಾಂ ಹಾಂ. ಅಚ್ಚಾ ಅಚ್ಚಾ.
ನೀವು ಟ್ರೈಕೋಡರ್ಮಾ ಲಾಸ್ಟಿಗೆ ಯಾಕೆ ಕೊಡ್ತೇವೆ ಅಂತಂದರೆ ಟೋಟಲ್ ಏನು ವಿಷಯ ಇರ್ತೈತೆ ಅದು ಜೀರೋ ಮಾಡೋದು, ಅದಕ್ಕೊಂದು ಕೆಪಾಸಿಟಿ.
ಹಾಂ ಹಾಂ
ಎರಡನೇದು ಅದ್ರ ಮ್ಯಾಗ ಒಂದು ವಜ್ರ ಕವಚ ಅಂತ ಮಾಡ್ಕೋತೈತಿ, ನಿಮಗೆ ಕಾಣಲ್ಲ, ಕವಚ ಅಂತ ಮಾಡ್ಕೋತೈತಿ.
ಹಾಂ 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 ಸರ್.
ಯಾವುದೋ ಸಿಲಿಂಡರ್ ಬಂದು ಅದಕ್ಕೆ ಎಂಟ್ರಿ ಮಾಡಿಕೊಡಲ್ಲ.
ಅಚ್ಚಾ ಅಚ್ಚಾ.
ಅವ ನೀವು ತಿಂದರೂ ಸಹಿತ ಏನೂ ಆಗಿಲ್ಲ.
Right sir, ಸರಿ. ಈಗ ಕಬ್ಬಿನ ಬಗ್ಗೆ ಏನು ಹೇಳ್ತೀರಿ ಸರ್? ಕಬ್ಬಿನ ಬೆಳೆ ಬಗ್ಗೆ ಏನು ಪ್ರಿಕಾಷನ್ ತಗೋಬೇಕು ರೈತ?
ಪ್ರಿಕಾಷನ್ ಅಂದ್ರೆ ಸಾಮಾನ್ಯವಾಗಿ ಕಬ್ಬು 3 ಭೂಮಿ ಒಳಗೆ ಬೆಳೆಯಾಕ್ತಾರೆ ಸರ್. ಈಗ ಒಂದು ಮಸಾರಿ ಭೂಮಿ, ಒಂದು ಸೇಡಿ ಮಣ್ಣು ಅಥವಾ ಕರಳು ಮಣ್ಣು, ಇನ್ನೊಂದು ಎರಿ ಮಣ್ಣು.
ಹಾಂ ಹ್ಞೂ ಹ್ಞೂ ಹ್ಞೂ
ಸೇಡಿ ಮಣ್ಣಿನವರು ಆದಷ್ಟು ರಾಸಾಯನಿಕ ಗೊಬ್ಬರನ ಸ್ವಲ್ಪ ಕಡಿಮೆ ಮಾಡಿಕೊಂಡು ಕಾಂಪೋಸ್ಟ್ ಗೊಬ್ಬರ ಅಥವಾ ಎರೆಹುಳ ಗೊಬ್ಬರ, ತಿಪ್ಪಿ ಗೊಬ್ಬರ, ಹಟ್ಟಿ ಗೊಬ್ಬರ ಇಂಥವು, ಆಮೇಲೆ ಸೂಪರ್ ಫಾಸ್ಫೇಟ್ ಇಂಥವೆಲ್ಲ ಹಾಕ್ಕೊಂಡು ಮಣ್ಣನ್ನು ಲೂಸ್ ಮಾಡ್ಕೋಬೋದು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಕೆಂಪು ಮಣ್ಣಿನವರು ಕಂಪಲ್ಸರಿ ಅವ್ರಿಗೆ ಗೊಣ್ಣೆ ಹುಳ, ನಾ ಈಗಾಗಲೇ ಮಾತಾಡಿದ್ದೀನಿ ಸರ್, ಬೇರ್ ತಿನ್ನೋ ಹುಳ ಕಂಪಲ್ಸರಿ ಇದ್ದೇ ಇರ್ತೈತಿ.
ಹ್ಞೂ ಹಾಂ
ಅದನ್ನು ಕಂಟ್ರೋಲ್ ಮಾಡ್ಕೊಳಕ್ಕೆ ಕೆಮಿಕಲ್ ಒಳಗಾದ್ರೆ ಫರ್ಟೇರ ಐತಿ, ಬಯಾಲಜಿಕಲ್ ಬಂದರೆ ನಿಮಗೆ ಮೆಟರೈಸಿಯಮ್ ಐತಿ, ಇನ್ನೊಂದು EPN ಅಂತೇಳಿ ಬರ್ತೈತಿ.
ಹ್ಞೂ ಹ್ಞೂ ಹ್ಞೂ
ಅದನ್ನು ನೀವು ನಾಟಿ ಮಾಡುವಾಗ ಹಾಕೋಬೇಕು ಸರ್.
ಹ್ಞೂ
ಅಥವಾ ನಾರ್ಮಲಾಗಿ ನೀವು ಎರಿ ಮಣ್ಣಿಗೆ ಬಂದ್ರಿ ಅಂತಂದ್ರೆ ಎರಿ ಮಣ್ಣಿನೊಳಗೆ ಭೂಮಿ ಉಸಿರಾಡುವಂಥ ಗೊಬ್ಬರಗಳು ಇರಬೇಕು.
ಹ್ಞೂ ಹ್ಞೂ
ಮತ್ತು ಭೂಮಿಗೆ ಮತ್ತು ಗಿಡಕ್ಕೆ ಬೆಳೆಗೆ.
ಫಾರ್ ಎಕ್ಸಾಂಪಲ್ ಹೇಳ್ತೀವಿ.
ಈಗ ನಿಮಗೆ ಸಪೋಸ್ ಈಗ ಎರಿ ಮಣ್ಣು ಬಂದ್ಬಿಡ್ತದೆ ಸರ್.
ಹಾಂ
ಎರಿ ಮಣ್ಣಿನೊಳಗೆ ಸಾಮಾನ್ಯವಾಗಿ ರೈತ 10-26 DAP ಇವೆಲ್ಲ ಹಾಕ್ತಾರೆ.
ಹಾಂ
pH ಜಾಸ್ತಿ ಇರೋದ್ರಿಂದ ಸಿಂಗಲ್ ಸೂಪರ್ ಫಾಸ್ಫೇಟು ಭಾಳ ಬೆಸ್ಟ್.
ಹಾಂ
ಅದು ಬಿಟ್ಟರೆ 20-20-0-13 ಬೆಸ್ಟ್. ಅದು ಬಿಟ್ಟರೆ 24-24-0.
ಆರ್ಗ್ಯಾನಿಕ್ ಹಾಕೋರು
ಆರ್ಗ್ಯಾನಿಕ್ ಅಂದ್ರೆ ನೀವು ಅನ್ನಪೂರ್ಣ ಯೂಸ್ ಮಾಡ್ಬೋದು ಸರ್, ಅಥವಾ ತಿಪ್ಪಿ ಗೊಬ್ಬರನ ಯೂಸ್ ಮಾಡ್ಬೋದು, ಬೇವಿನ ಹಿಂಡಿ ಯೂಸ್ ಮಾಡ್ಬೋದು, ವರ್ಮಿ ಕಾಂಪೋಸ್ಟ್ ಯೂಸ್ ಮಾಡ್ಬೋದು, ಅಥವಾ ತಮ್ಮಲ್ಲೇ ಮಾಡ್ತಕ್ಕಂಥ ಪದಾರ್ಥಗಳಿದ್ರೆ ಮಾಡ್ಬೋದು.
ತಿಪ್ಪಿ. ಹಾಂ ಹಾಂ ಸರಿ ಸರಿ. ಹ್ಞೂ
ತಮ್ಮಲ್ಲೇ ಇದ್ದ ಸಾವಯವ ಗೊಬ್ಬರ ಹಾಕ್ಬೇಕಾದ್ರೆ ನೀವು ತಿಪ್ಪಿ ಪುಡಿಯಿಂದ ಮಿನಿಮಮ್ 1 ರಿಂದ 1.5 ತಿಂಗಳ ಮೊದಲು ಹೊರಗೆ ತೆಗೆದಿಟ್ಟಿರ್ಬೇಕು.
ಹಾಂ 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 ಹಾಂ
ಒಣದಾಗಿರ್ಬೇಕು ಸರ್, ಹಸಿದು ಹಾಕಿಲ್ಲ. ಅದನ್ನು ಮಾತ್ರ ಕಂಪಲ್ಸರಿ ನೀವು ಪಾಲಿಸ್ಲೇಬೇಕು.
ಓಕೆ.
ಮತ್ತು ಕಬ್ಬಿ ಬೇಕಾದಂಥ ನೀವು ನಂಬರ್ ಆಫ್ ಮರಿಗಳ ಸಂಖ್ಯೆ ಅಂತೀವಿ,
ಹ್ಮ್ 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 ಹ್ಮ್
ಹ್ಞೂ
ಆ ಮರಿ ಸಂಖ್ಯೆ ಎಷ್ಟಿರಬೇಕು, ಅಥವಾ ಒಂದು ಗಣಿಕೆ ಎತ್ತರ ಎಷ್ಟಿರಬೇಕು, ಅದರ ಥಿಕ್ನೆಸ್ ಪಿಂಡ ಎಷ್ಟಿರಬೇಕು, ಅದಕ್ಕೆ ಯಾವ ಯಾವ ಟೈಮ್ನಾಗ ಏನೇನು ಗೊಬ್ಬರ ಕೊಡಬೇಕು, ಅದನ್ನು ಸರಿಯಾಗಿ ಪಾಲನೆ ಮಾಡಿದ್ರೆ ಅಂದ್ರೆ ಸರಾಸರಿ 60 ರಿಂದ 80 ಟನ್ ಇಳುವರಿ ಬರೆಯೋಕೆ ಎಲ್ಲ ರೈತರಿಗೆ ಸಾಧ್ಯ ಐತಿ.
ಹ್ಞೂ ಹ್ಞೂ ಹಾಂ ಹಾಂ ಹ್ಞೂ
ಕಸ ಮುಕ್ತ ಇಟ್ಕೋಬೇಕು. ಕಸ ಮುಕ್ತ ಇಟ್ಕೋಬೇಕಾದ್ರೆ ಸಾಮಾನ್ಯ ಮತ್ತು ಕೆಮಿಕಲ್ ಅನಿವಾರ್ಯ, ಲೇಬರ್ ಸಿಗಲ್ಲ, ಟೈಮ್ ಟು ಟೈಮ್ ಹೊಡ್ಕೊಡ್ರಿ. ಎರಡನೇದ್ದು ಏನೇ ಗೊಬ್ಬರ ಕೊಡ್ಬೇಕು, ರೌಂಡಪ್ 5 ತಿಂಗಳ ತನಕ ಬರಲ್ಲ ಸರ್.
ರೌಂಡ್ ಅಪ್ ಹೊಡಿಬೇಕಂತೀರಿ ನೀವು? ಹಾಂ
5 ತಿಂಗಳ ತನಕ ರೌಂಡಪ್ ಬರಲ್ಲ. ಬೇರೆ ಬೇರೆ ಎಲ್ಲ ಹರ್ಬಿಸೈಡ್, ಸೆಲೆಕ್ಟಿವ್ ಹರ್ಬಿಸೈಡ್ ಕಬ್ಬಿಗೆ
ಕಬ್ಬಿಗೆ. ಹಾಂ, ಪರ್ಟಿಕ್ಯುಲರ್ಲಿ ಕಬ್ಬಿಗೆ. ಹಾಂ
ಸೆಲೆಕ್ಟಿವ್ ಹರ್ಬಿಸೈಡ್ ಮಾಡ್ಕೊಡ್ರಿ. ಪ್ರತಿಯೊಂದು ಗೊಬ್ಬರದ ಡೋಸ್ಗಳನ್ನು ಆ ತಿಥಿಗೆ ಕೊಡ್ಬೇಕು ಸರ್ ಅವ್ರು, ಅಥವಾ ಆ ಸ್ಟೇಜ್ಗೆ ಕೊಡ್ಬೇಕು.
ಹಾಂ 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 ಹಾಂ
ಇವತ್ತು ನನಗೆ 25 ದಿವ್ಸಕ್ಕೆ ಒಂದು ಗೊಬ್ಬರ ಕೊಡ್ಬೇಕಾದ್ರೆ ಇವ್ರು 35 ದಿವ್ಸಕ್ಕೆ ಕೊಟ್ಟರೆ ಉಪಯೋಗ ಆಗಲ್ಲ.
ಹಾಂ ಹಾಂ ಸರ್.
60 ದಿವ್ಸಕ್ಕೆ ಕೊಡ್ಬೇಕಾದ್ರೆ ಗೊಬ್ಬರ 90 ದಿವ್ಸಕ್ಕೆ ಕೊಟ್ರೂ ಉಪಯೋಗ ಆಗಲ್ಲ.
ಹಾಂ
ಉಪಯೋಗ ಹೌದು.
ನೀವು 120 ದಿವ್ಸಕ್ಕೆ ಕೊಡ್ಬೇಕಾದ್ರೆ 90 150 ದಿವ್ಸಕ್ಕೆ ಕೊಟ್ಟರು ಉಪಯೋಗ ಆಗಲ್ಲ.
ಹಾಂ
ಬಟ್ ನಾವು ಹೆಂಗೆ ಬೆಳಿಗ್ಗೆ 9 ಗಂಟೆಗೆ ಟಿಫನ್, ಮಧ್ಯಾಹ್ನ 2 ಗಂಟೆಗೆ ಊಟ, ಸಾಯಂಕಾಲ 5 ಗಂಟೆಗೆ ಚಹಾ, ಈ ರೀತಿ ಅಳವಡಿಸ್ಕೊಂಡಿವಿ.
ಹಾಂ ಹಾಂ
ಪ್ರತಿಯೊಂದು ಬೆಳೆನೂ ಹಂಗೆ.
ಸರ್, ಈಗ ಕಬ್ಬಿನ ಇಳುವರಿ ಬರ್ಲಾಕ ಮುಖ್ಯ ಪೇಶಿಂಗ್ ಒಂದ್ ಜರ ಏನಾರ ಕಾರಣ ಆತ ಸರ್?
ನಿಮಗೆ ನನ್ನ ಪ್ರಕಾರ ನಾ ಈಗ ಇಷ್ಟೆಲ್ಲ ಅನುಭವ ನಿಮಗೆ ಕಬ್ಬಿನ ಬಗ್ಗೆ ಹೇಳ್ಬೇಕಂದ್ರೆ 10 ಫೂಟಿಂದು ಮಾಡಿ ನೋಡಿದ್ವಿ, 8 ಫೂಟ್ ಮಾಡಿ ನೋಡಿದ್ವಿ, 6 ಫೂಟ್ ಮಾಡಿ ನೋಡಿದ್ವಿ, 5 ಮಾಡಿ ನೋಡಿದ್ವಿ.
ಹ್ಞೂ ಹ್ಞೂ ಹ್ಞೂ
ಈ ಸದ್ಯ ನಮಗೆ ಇಳುವರಿ ಬರ್ತಾ ಇದ್ದು 4 ಫೂಟಿನ ಸಾಲಿಂದ ಇಳುವರಿ ಚೆನ್ನಾಗಿ ಬರ್ತಾ ಇದೆ.
ಬರ್ಲಾಕ ಬರ್ಲಾಕ ಕರೆಕ್ಟ್. ಆಮೇಲೆ ತತ್ತಿ ಏನಾರೇ ಮಹತ್ವ ಅನ್ಸ ಸರ್?
ಪ್ರತಿ ನಿಮಗೆ ಜನವರಿ ಫೆಬ್ರವರಿಗೆ ನಾಟಿ ಮಾಡೋದು ಅಥವಾ ಜುಲೈ ಆಗಸ್ಟ್.
ಹ್ಞೂ ಹ್ಞೂ
ಅಥವಾ ಅಕ್ಟೋಬರ್, ಈ 3 ತಿಂಗಳೊಳಗೆ. ಸ್ವಲ್ಪ ಜನವರಿ ಫೆಬ್ರವರಿ ಒಳಗೆ ಸುಳಿ ಬೀಳೋದು ಸ್ವಲ್ಪ ಜಾಸ್ತಿ ಪ್ರಾಬ್ಲಮ್ ಇರ್ತೈತೆ. ಅದಕ್ಕೆ ನೀವು ಮುಂಜಾಗ್ರತೆ ವ್ಯವಸ್ಥೆ ಮಾಡ್ಕೊಳ್ಳೋದು.
ಈ ಜುಲೈ ಆಗಸ್ಟ್ದೊಳಗೆ ಹಚ್ಬೋದು ಕಬ್ಬು.
ಜುಲೈ ಆಗಸ್ಟಕ್ಕೆ ಏನು ತೊಂದರೆ ಇಲ್ಲ.
ಈಗ ಇದೇ ಜುಲೈ ಆಗಸ್ಟ್ಗೆ ಅಥವಾ ಜನವರಿ ಫೆಬ್ರವರಿಗೆ ಹಚ್ಲಿಕ್ಕೆ ಇದು ಬೆಳೆಗಳ ತಳಿಗಳು ಏನಾರ ಇದು?
ತಳಿ ಅಂದರೆ ನಿಮಗೆ ಯಾವ ಕಬ್ಬ ನೀವು ಆಯ್ಕೆ ಮಾಡಿಕೊಂಡ್ರು ಮೊದಲನೇ ನಾಟಿ ಮಾಡಿದ ಕಬ್ಬು ಇರಬೇಕು, ಫಸ್ಟ್ ಬೆಳೆ ಇರಬೇಕು.
ಹೌದು.
10 ತಿಂಗಳ ಕಬ್ಬು ಮಾತ್ರ ಇರಬೇಕು. 9ರಿಂದ 10 ತಿಂಗಳದು. 10 ತಿಂಗಳ ನಂತರ ನಡೆಯಲ್ಲ. ಆ 10 ತಿಂಗಳು ತೊಗೊಂಡಾಗ ತಳಗೆ ನಿಮ್ಗೆ ಒಂದು 4ರಿಂದ 5 ಗಣಿಕೆ ಭಾಳ ಚಾಕ್ಲೇಟ್ ಆಗಿರ್ತದೆ.
ತೆಗಿಬೇಕು. ಹೌದು, ರುಚಿ ಇರಬಾರ್ದು, ಗ್ಲೂಕೋಸ್ ಹೋಗಿ ಸೋಕೋಸ್ ಆಗಿರ್ಬೇಕು.
ಹಾಂ, ರುಚಿ ಇರಬಾರ್ದು. ಹಾಂ, ಸುಕ್ರೋಸ್ ಇರಬಾರ್ದು, ಅಲ್ಲಿ ಗ್ಲೂಕೋಸ್ ಇರಬಾರ್ದು. ಅವು ಗಣಿಕೆ ತೆಗೆಯೋದೊಂದು ಅಭ್ಯಾಸ ಮಾಡಬೇಕು ಆದಷ್ಟು. ಆಮೇಲೆ ವರ್ಟಿಕಲ್ ಕಟಿಂಗ್ ಅಂತ ಅಂದರೆ ನೇರವಾಗಿ ಕತ್ತರಿಸಿದಾಗ ಕ್ರಾಸ್ ಕಟಿಂಗ್ ಮಾಡ್ಕೋಬೇಕು.
ಹಾಂ
ಕ್ರಾಸ್ ಕಟಿಂಗ್ ಮಾಡಿಕೊಂಡು ನೀವು ಸ್ವಲ್ಪ ಬೀಜೋಪಚಾರ ಮಾಡ್ಕೊಳ್ಳೋದು ಇವತ್ತು ಸದ್ಯ ಭಾಳ ಬೆಸ್ಟ್.
ಕರೆಕ್ಟ್.
ಬೀಜೋಪಚಾರ ಮಾಡ್ಕೊಂಡಾಗ ಅವಾಗ ಕಟಿಂಗ್ ಮಾಡಿದಾಗ ನಾವು ಬೀಜೋಪಚಾರ ಹಸಿರೋದ್ರಾಗ ಅದು ಒಳಗೆ ಎಂಟ್ರಿ ಆಗ್ತದೆ. ಕೆಲವರು ಇವತ್ತೆಲ್ಲ ಕಟಿಂಗ್ ಮಾಡಿಟ್ಟು 2 ದಿವಸ ಬಿಟ್ಟು ಅದು ಔಷಧಿ ಎತ್ತಾರೆ, ಇಲ್ಲ, ಆಲ್ರೆಡಿ ಒಣಗಿ.
ಸರಿ.
ಬೀಜಗಳ ಆಯ್ಕೆದೊಳಗುನು ಒಂದು ತುಸು
ಹಾಂ, ಅದಾವೆ ಬೀಜ ಆಯ್ಕೆನೂ ಅದಾವು. ಈಗ ಸದ್ಯ ಹೆಂಗಂದ್ರೆ ಒಂದೊಂದು ಫ್ಯಾಕ್ಟ್ರಿ ಒಂದೊಂದು ಆಯ್ಕೆಗಳು.
ಆಯ್ಕೆ ಮಾಡ್ಯಾರ ಸರ. ಇನ್ನೊಂದ್ ಇದ್ರಾಗ ನಿಮ್ಗೆ ಕೇಳ್ಬೇಕಂದ್ರ ಕೆಲವು ಮಂದಿ ಸಸಿಗಳನ್ನ ತಂದು ಕೊಡ್ಲಕತ್ತಾರ ರೈತರಿಗೆ. ಮತ್ತ ಅವ್ರು ಯಾವ ಟೈಪ್ ಬೆಳೆದಿದ್ದ ಕಬ್ಬಿನಿಂದ ತಯಾರು ಮಾಡಿರ್ತಾರೋ ಏನ್ ಸುದ್ದಿ, ಅದ್ರ ಬಗ್ಗೆ ನಾವು ಒಂದ್ ಕಾಳಜಿ ವಹಿಸೋದು ಮಹತ್ವ ಅನಿಸ್ತಿತ್ತು ಸರ್. ಏನು
ನೀವು ಹಂಗೆ ನೀವು ಅಗಿನೇ ಆಯ್ಕೆ ಮಾಡ್ಕೋಬೇಕಾಗಿತ್ತು ಅಥವಾ ಅಗಿನೇ ತೊಗೊಳ್ಳೋದಿಲ್ಲ ಅಂತಂದ್ರೆ, ಜನರಲ್ ಆಗಿ ನೀವು ಸಾಮಾನ್ಯವಾಗಿ ನರ್ಸರಿಗಳನ್ನು ವಿಸಿಟ್ ಮಾಡೋದು ಭಾಳ ಬೆಸ್ಟ್. ಅದು ಯಾವುದೇ ಮಾಡಲಿ ಅವರು ಯಾವ ಕಬ್ಬು ಮಾಡಿದ್ರು ನಿಮ್ಗೆ ಗುರ್ತಾಗತ್ತಿ, ಆ ಕಬ್ಬು ಎಲ್ಲೈತಿ, ಎಷ್ಟು ತಿಂಗಳದ್ದು ಐತಿ, ಯಾವ ಕಣ್ಣು ತೊಗೊಂಡಾರ, ಅದನ್ನ ಕಟಿಂಗ್ ಹೆಂಗೆ ಮಾಡಾಕತ್ತಾರೆ, ಸುಮ್ ಜನರಲ್ ಐಡಿಯಾ ಅದ್ರ ಮೇಲೆ ಬರ್ತೈತಿ.
ಕರೆಕ್ಟ್.
ಎರಡನೇದು ಹೇಳ್ಬೇಕಂತಂದ್ರೆ ನೀವು ಸರಾಸರಿ 60ರಿಂದ 70 ಟನ್ ಇಳುವರಿ ಬೆಳೆಯೋಕೆ ಸಾಕಷ್ಟು ಅವಕಾಶಗಳದಾವು. ರಾಸಾಯನಿಕ ಜಾಸ್ತಿ ಗೊಬ್ಬರ ಹಾಕೋದ್ರಿಂದ ಅದ್ರ ಜೊತೆಗೆ 10% ಅದಕ್ಕೆ ಬೇಕಾದಂಥ ಮೈಕ್ರೋನ್ಯೂಟ್ರಿಯೆಂಟ್ ಯೂಸ್ ಮಾಡಿದರೆ ಇನ್ನೂ ಹೆಚ್ಚಿನ ಇಳುವರಿ ಪಡಿಬಹುದು ಅಂತ ಹೇಳಿ ನನ್ನ ವೈಯಕ್ತಿಕ ಅಭಿಪ್ರಾಯ.
ಇನ್ನೊಂದು ಈಗೀಗ ಬಾಳ್ ಹೇಳಕತ್ತಾರ ಸರ, ಭೂಮಿಯಿಂದ ಕುಡೋದು ಎಷ್ಟು ಮುಖ್ಯ ಅದನೋ ತಪ್ಪಲದಿಂದನೂ ಅಷ್ಟೇ ಮುಖ್ಯ ಅದ. ನಾವು ಪೋಷಕಾಂಶಗಳನ್ನು ಒದಗಿಸ್ತದ ಅಂತ ಹೇಳ್ತಾರ. ಅದು ಸತ್ಯ ಏನ್ ಸರ್? ನಾವು ಹಾರ್ಮೋನ್ ಸ್ಪ್ರೇ ಮಾಡಿದ್ರ ಕರೆಕ್ಟ್ ಆಗ್ತದ
ಎಲ್ಲ ಬೆಳೆಗೂ ಅದು ಸಾಮಾನ್ಯ ಇದ್ದೇ ಇರ್ತದೆ.
ಅದ ರೀ.
ಸಾಮಾನ್ಯ ಎಲ್ಲ ಎಲಿ ಮುಖಾಂತರ ಕೊಟ್ಟೆ ಕೊಡ್ತೀವಿ.
ಹ್ಮ್ ಹ್ಮ್
ಈ ಕಬ್ಬು ಅಂದ್ರೆ ನಾವು 3 ಸ್ಪ್ರೇ ಕೊಡ್ತೀವಿ ಕಬ್ಬಿಗೆ.
ಹ್ಮ್
3 ಸ್ಪ್ರೇ, ಒಂದು ನಾಟಿ ಮಾಡಿದ್ದು ಅಥವಾ ಕಟಿಂಗ್ ಮಾಡಿದ್ದು 45ನೇ ದಿವಸ, ಎರಡನೇದು 60 ದಿವಸ, ಮೂರನೇದು 85 ದಿವಸ.
ಹ್ಮ್ ಹ್ಮ್
3 ಸ್ಪ್ರೇ ಕೊಡ್ತೀವಿ. ನಮಗೆ ಇಲ್ಲಿ ಬೀಳಗಿ ತಾಲೂಕು ಒಂದು ತೋಳಮಟ್ಟಿ ಐತಿ, ಅವ್ರು 55ರಿಂದ 60 ಇದ್ರು, ಇವತ್ತು 80 ಟನ್ ಸರಾಸರಿ.
ಹ್ಞೂ ರೀ.
3 ಸ್ಪ್ರೇ ಕಂಪಲ್ಸರಿ, ಕಂಪಲ್ಸರಿ 3 ಸ್ಪ್ರೇ.
ಕರೆ ಕರೆ.
ಹಾಂ ಸರ್, ಈಗ ನೀವು ಫ್ರೂಟ್ ಫ್ಲೈ 12 ತಿಂಗಳು ಒಂದು 8-10 ಕಟ್ಟೋದು ಚೆನ್ನಾಗಿರುತ್ತೆ ಹೆಂಗೆ?
12 ತಿಂಗಳು ಬೇಕಾಗುತ್ತೆ. ಫ್ರೂಟ್ ಫ್ಲೈ ಅಂದ್ರೆ ಹಣ್ಣಾದಾಗ ಬರುತ್ತೆ ಸರ್ ಅದು ನೊಣ.
ಸರ್, ಈಗ ಇನ್ನೊಂದು ಹಣ್ಣು ಆದಾಗ ಅಂದ್ರೆ ನಮ್ಮಲ್ಲಿ ಪೇರುನೂ ಇವೆ, ಮಾವಿನ ಹಣ್ಣು ಇದೆ.
ಅದು ಎರಡಕ್ಕೂ ಸೇಮ್ ಟ್ರೀಟ್ಮೆಂಟ್.
ಮತ್ತು ಸೇಮ್ ಅಂದ್ರೆ ಪೇರು 12 ಮಹಿನೆ ಬಿಡ್ತಿತ್ತು.
ಅದಕ್ಕೆ ಅದನ್ನು ಕಂಟಿನ್ಯೂ ಮಾಡೋದು ಸರ್, ಲೂಸ್ ಚೇಂಜ್ ಮಾಡ್ಬೇಕು ಸರ್ ನೀವು.
ಲೂಸ್ ಚೇಂಜ್ ಎಷ್ಟು ತಿಂಗಳಿಗೆ ಒಂದು ಚೇಂಜ್?
90 ಡೇಸ್ ಚೇಂಜ್ ಆಗುತ್ತೆ.
90 days loose change ಆಗ್ಬೇಕು.
ಹಾಂ, ಲೂಸ್ ಚೇಂಜ್
ಇನ್ನೊಂದು ನಮಗೆ ಹೇಳಿದ್ರಿ ಸರ್, ನಮಗೆ ಮೊದಲು ಯಾರೂ ಹೇಳ್ಸಿಲ್ಲ, ನಾವು ಸುಮ್ಮನೆ ಲೂಸು ಡಬ್ಬಿ ಕಟ್ಟಿಬಿಟ್ಟೆವು ನಾವು.
ಹೌದು, ಅಳಿಗಾಡಬಾರ್ದು ಅಂತ ಹೇಳಿ ಹಿಂಗೆ ಹೇಳಿರಪ್ಪ.
ಹಾಂ, ಅಳಿಗಾಡಬಾರ್ದು ಅಂತ ಒಂದು ಹೇಳಿದ್ರಿ. ಇನ್ನೊಂದು ಅದ್ರೊಳಗೆ ಬೆಲ್ಲದ ನೀರು ಹಾಕ್ಬೇಕಂತ ಹೇಳಿದ್ರಿ.
Correct correct.
ಅದು ಸೊ ಅದ್ರ ಬಗ್ಗೆ ಸ್ವಲ್ಪ ಹೇಳ್ರಿ.
ಹ್ಮ್.
ಸರ್. ಈಗ ಫ್ರೂಟ್ ಫ್ಲೈ ಡಬ್ಬಿ ಅಳಗಾಡಬಾರ್ದು ಅಂತಂದ್ರೆ ಈಗ ಗಾಳಿ ಬಿಟ್ಟೈತೆ ನೋಡಿ.
ಹಾಂ.
ಈಗ ಗಾಳಿ ಬಿಟ್ಟೈತಿ, ಒಂದು ಗ್ಲಾಸ್ ನೀರು ಕೊಡೋದು.